ನಿಜಕ್ಕೂ ಒಂದು ತುಂಬ ಸ್ಪೆಷಲ್ ಆದ ದಿನ. ಯಾಕೆಂದರೆ sanju weds geetha ಪಾರ್ಟ್ 1 ನೋಡಬೇಕು ಅಂದಾಗ ಅಣ್ಣ ಸಿನಿಮಾ ನೋಡೋದ್ಮೇಲೆ ತಬ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ಯಾ, ನೀವು ಮಾತಾಡ್ತಿದ್ದರೆ ನಾವು ಮಾತಾಡಲ್ಲ, ಹಾಂ ಹಾಂ ತುಂಬ ಚೆನ್ನಾಗಿ ಮಾಡಿದ್ದೀರ ಸಿನಿಮಾ, ಬಹಳ ಅದ್ಭುತವಾಗಿದೆ ಅಂತ ಹೇಳಿ ಬೆನ್ನು ತಟ್ಟಿದ್ರು.
ಮಾತಾಡಿ ಸರ್, ಮಾತಾಡಿ.
ಈಗ sanju weds geetha ಪಾರ್ಟ್ 2 ನೋಡಿ ನಿಜಕ್ಕೂ ಬಹಳ ಸಂತೋಷಪಟ್ಟರು, ಬಹಳ ಸಂತೋಷಪಟ್ಟರು. What a direction, what an acting, what a photography, what a music, ಪ್ರತಿಯೊಂದು ವಿಭಾಗನೂ ಕೊಂಡಾಡಿದ್ರು. ಸೊ sanju weds geetha 2 ನಿಜವಾಗ್ಲೂ ನಮ್ಮೆಲ್ಲ ಕನ್ನಡಿಗರಿಗೆ, ನಮ್ಮೆಲ್ಲ ಸಿನಿ ಪ್ರೇಕ್ಷಕರಿಗೆ it will be a trip to Switzerland and trip to an emotional world. ಒಂದು ಎಮೋಷನಲ್ ಪ್ರಪಂಚಕ್ಕೆ ನಿಮ್ಮನ್ನು ಕರೆದೋಗುವಂಥ ಸಿನಿಮಾ sanju weds geetha ಪಾರ್ಟ್ 2 ಅಂತ ಸಹ ಶಿವಣ್ಣವರು ಹೇಳಿದ್ರು. ನಿಜವಾಗ್ಲೂ ಬನ್ನಿ, ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಥಿಯೇಟರ್ಗಳಿಗೆ ಬನ್ನಿ, ಎಂಜಾಯ್ ಮಾಡಿ, ಒಂದು ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ಗೆ ಹೋಗಿ, ಒಂದು ಎಮೋಷನಲ್ ಟ್ರಿಪ್ಗೆ ಹೋಗಿ, ನಿಮ್ಮ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಚಿನ್ನದಂಥ ಸಿನಿಮಾ, ಒಂದು ಬ್ಯೂಟಿಫುಲ್ ಸಿನಿಮಾ sanju weds geetha ಪಾರ್ಟ್ 2. ಈ ಸಿನಿಮಾ ನೋಡಿ ಬ್ಲೆಸ್ ಮಾಡಿದ್ದಕ್ಕೆ ಆ ಶಿವಣ್ಣವ್ರಿಗೆ ಮತ್ತು ಅವರ ನಮ್ಮ ಪತ್ನಿ ಗೀತಕ್ಕ ಅವ್ರಿಗೆ thanks ಹೇಳ್ತಾ, ಹಾಗೆ ಬಂದ ನಿಮ್ಮೆಲ್ಲ ಮಾಧ್ಯಮದವ್ರಿಗೆ thanks ಹೇಳ್ತೀನಿ. Thank you so much.
Sir, sir,
Sir, ಚಿತ್ರದ ನಾಯಕಿ ರಚಿತಾ ರಾಮ್ ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ, ನಿಮ್ಮ ಜೊತೆ ಕೈ ಜೋಡಿಸ್ತಾ ಇಲ್ಲ ಅಂತ ಹೇಳಿ?
once again absent sir ಇವತ್ತು.
ಅಲ್ಲ, ಈಗ ಆಬ್ಸೆನ್ಸ್ ಆಗಿದೆ. ನಾವು ಚೇಂಬರ್ನಲ್ಲಿ ನಾವು ಕಂಪ್ಲೇಂಟ್ ಮಾಡಾಗಿದೆ. ಚೇಂಬರ್ನ ನಾವು ಒತ್ತಾಯ ಮಾಡಿದ್ದೀವಿ, ರಚಿತಾರಾಮನ್ನ ಕರೆಸಿ ಯಾಕೆ ಬರ್ತಾ ಇಲ್ಲ ಅಂತ ಸ್ಪಷ್ಟನೆ ತಗೊಳ್ಳಿ, ತಪ್ಪು ಯಾರಿಂದ ಆಗಿದೆ ಅಂತ ನಮಗೆ ಗೊತ್ತಾಗಬೇಕು, ಯಾಕೆ ಅವ್ರು ಬರ್ತಾ ಇಲ್ಲ ಅಂತ ಗೊತ್ತಾಗಬೇಕು ಅಂತ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಕಾಲಾವಕಾಶ ತಗೊಂಡಿದ್ದಾರೆ, ಒಂದು 2-3 ದಿನ ಟೈಮ್ ಕೊಡಿ, ನಾವು ನಿಮ್ಗೆ ಹೇಳ್ತೀವಿ ಅಂತ. ಇವತ್ತು ಎರಡನೇ ದಿನ, ಇನ್ನೂ ಒಂದಿನ ಟೈಮ್ ಇದೆ. ಮೂರನೇ ದಿನ ಏನಾಗುತ್ತೆ ನೋಡ್ಬಿಟ್ಟು ಮತ್ತೆ ನಿಮ್ಮನ್ನೆಲ್ಲ ಕರಿತೀವಿ. ಮತ್ತೆ ಅವಾಗೇನು ಮಾಡಬೇಕು, ಅವಾಗೇನು ಡಿಸಿಷನ್ ಅಂತ ಪ್ರೊಡ್ಯೂಸರ್ ತಗೋತಾರೆ. Will see, will look at that.
ಸಿನಿಮಾಗೆ ಏನಾದ್ರು ಎಫೆಕ್ಟ್ ಆಗ್ತಾ ಇದೆ ಸರ್?
ಭಾವುಕ ಏನಿಲ್ಲ, ಇವತ್ತಿದ್ದು ಚೆನ್ನಾಗಿರೋದು ಅನ್ನೋದು ಒಂದು ಭಾವನೆ ಅದು. ಈಗ ಶಿವಣ್ಣವ್ರ ಜೊತೆ ಇಲ್ಲ, ಅಳಲ್ಲ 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 ಅಳಲ್ಲ, don't worry. ಅಷ್ಟೊಂದು ಬ್ಯಾಡ್ ಆ್ಯಕ್ಟರ್ ಅಲ್ಲ, ಸೊ ಅಳಲ್ಲ, don't worry. ಇನ್ನೊಂದು ದಿನ ಕಾಲಾವಕಾಶ ಕೊಟ್ಟೆ ಕೇಳಿದ್ದಾರೆ ಚೇಂಬರ್ನವರು, ಖಂಡಿತ ಒಳ್ಳೆಯದಾಗುತ್ತೆ. ಬಂದರೆ ಸರಿ, ಬರ್ದು ಈಗ ಬರೋ ಅಗತ್ಯನಿಲ್ಲ ನನಗೆ. ಆ್ಯಕ್ಚುಲಿ ಇವತ್ತು ಶಿವಣ್ಣವ್ರ ಜೊತೆ ಅವ್ರು ಕೂತ್ಕೋಬೇಕು ಅಂತ ಆಸೆ ಇತ್ತು, ಇನ್ಮೇಲೇನು ಅಗತ್ಯ ಇಲ್ಲ. ಜನ ಸಿನಿಮಾನ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರ ಜನ ಗೆಲ್ಲಿಸ್ಕೊಂಡು ಹೋಗ್ತಾರೆ. ಜನ ಇರುವಾಗ ನಮ್ಗೆ ಯಾರೂ ಬೇಕಾಗಿಲ್ಲ. ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವ್ರುಗಳು. ಸೊ ಹಾಗಾಗಿ we love that. ಒಳ್ಳೆಯದಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.